ಎಲ್ರಿಗೂ ನಮಸ್ಕಾರ. 2025ರಲ್ಲಿ ಮೇಷರಾಶಿಯವರ ಜೀವನದಲ್ಲಿ ನಡೆಯುವ ಮಹತ್ವಪೂರ್ಣ ಘಟನೆಗಳು ಯಾವ್ದ್ಯಾವುದು ಅಂತ ನೋಡೋಣ. ಮೇಷರಾಶಿಯವರಿಗೆ ಈ ವರ್ಷ ಏಪ್ರಿಲ್ 25ರ ಒಳಗೆ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುತ್ತೆ. ಬೇರೆ ಕಡೆ ಟ್ರಾನ್ಸ್ಫರ್ ತಗೋತೀರಾ, ಈಗ ಮಾಡ್ತಾ ಇರೋ ಕೆಲಸ ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಸೇರ್ಬೋದು, ಕಂಫರ್ಟಬಲ್ ಆಗಿರೋ ಕಡೆ ಕೆಲಸ ಹುಡ್ಕೊಳ್ತೀರಾ. ಆದರೆ ನಿಮ್ಮ ಪರ್ಸ್ನಲ್ ಹಾರೋಸ್ಕೋಪು ಸಪೋರ್ಟ್ ಮಾಡಬೇಕು. ಕೆರಿಯರಲ್ಲಿ ಚೇಂಜಸ್ ಆಗುತ್ತೆ. ಪ್ರೈವೇಟ್ ಸೆಕ್ಟರ್ ಇರ್ಬೋದು, ಕಾರ್ಪೊರೇಟ್ ಸೆಕ್ಟರ್ ಇರ್ಬೋದು, ಯಾವುದೇ ಇರ್ಬೋದು. ರೀಸನ್ ಇಷ್ಟೇ, ಇವಾಗ ಮಾಡ್ತಾ ಇರೋ ಕೆಲಸ ನಿಮಗೆ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇರುತ್ತೆ. ಈಗಿರೋ ಜಾಗದಲ್ಲಿ ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಸಮಾಧಾನ ಇರಲ್ಲ, ನಿಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇರಲ್ಲ. ಕೆಲವರಿಗೆ ಅವ್ರು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರು ಅದನ್ನು ಕಂಪ್ನಿಯವರು ರೆಕಗ್ನೈಸ್ ಮಾಡ್ತಾ ಇಲ್ಲ ಅನ್ನೋ ಬೇಜಾರಿರುತ್ತೆ. ಮಾರ್ಚ್ 30ರಿಂದ ಸಾಡೆ ಸಾತಿ ಶುರುವಾಗುತ್ತೆ. ಈ ಟೈಮಲ್ಲಿ ನೀವು ಜಾಸ್ತಿ ಪ್ರಯಾಣ ಮಾಡಬೇಕಾಗ್ಬೋದು, ಟ್ರಾವೆಲ್ ಜಾಸ್ತಿ ಆಗುತ್ತೆ. ಯಾರೆಲ್ಲ ವಿದೇಶಕ್ಕೆ ಹೋಗಿ ಕೆಲಸಕ್ಕೆ ಸೇರ್ಕೋಬೇಕು ಅಂತಿದ್ದೀರಾ ಅಥವಾ ಆ ಸ್ಟಡೀಸ್ ಪರ್ಪಸ್ಸಿಗೆ ಯಾರು ವಿದೇಶಕ್ಕೆ ಹೋಗಬೇಕು ಅಂತಿದ್ದೀರಾ, ಅವರಿಗೆಲ್ಲ ತುಂಬ ಒಳ್ಳೆ ಟೈಮು. ಹಾಗೆ ಯಾರು ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆಮೇಲೆ MNC ಕಂಪ್ನಿಲಿ ಜಾಬ್ ತಗೋಬೇಕು ಅಂತ ಇದ್ದೀರಾ, ಇವ್ರಿಗೆ ಕೂಡ ತುಂಬ ಒಳ್ಳೆ ಟೈಮು. ಆದರೆ ಆರೋಗ್ಯದ ಬಗ್ಗೆ ಮಾತ್ರ ತುಂಬ ಗಮನ ಕೊಡಬೇಕು. ಶನಿ ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಹಲ್ಲು, ಕಿವಿ, ಮೂಗು, ಕಣ್ಣು ಇದರ ಸಮಸ್ಯೆಗಳು ಕಾಡ್ಬೋದು. ಊಟದ ವಿಷಯದಲ್ಲಿ ತುಂಬ ಡಿಸಿಪ್ಲಿನಿಂದ ಇರಬೇಕು. ಆಯ್ಲಿ ಫುಡ್ಡು, ಪ್ರೋಸೆಸ್ಡ್ ಫುಡ್ಡು ಇದನ್ನೆಲ್ಲ ತಿಂದೇ ಇದ್ದರೆ ಒಳ್ಳೆಯದು. ಎಸ್ಪೆಷಲಿ ಜಂಕ್ ಫುಡ್ಸ್ ಅಂತೂ ತಿನ್ನಲೇಬಾರ್ದು. ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕು. ಮೇಷರಾಶಿಯವ್ರಿಗೆ ಈ ವರ್ಷ ಡೈಜೆಷನ್ ಪ್ರಾಬ್ಲಮ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಸೊ ಡಯಟ್ ಬಗ್ಗೆ ತುಂಬ ಗಮನ ಕೊಡಿ. ಈ ವರ್ಷ ನೀವು ಸಾಲ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಅವಶ್ಯಕತೆ ಇದ್ದಷ್ಟು ಮಾತ್ರ ಸಾಲ ತಗೊಳ್ಳಿ, ಯಾಕೆಂದರೆ ಸಾಲ ತೀರಿಸೋದು ತಡವಾಗುತ್ತೆ. ಈ ವರ್ಷ ನೀವೇನಾದರೂ ಪ್ರಾಪರ್ಟಿ, ವೆಹಿಕಲ್ಲು, ಹೋಮ್ ಅಪ್ಲಯನ್ಸಸ್ಸು ಅಥವಾ ಯಾವುದಾದ್ರೂ ಮೆಷಿನರೀಸು ಇದನ್ನೆಲ್ಲ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ವರ್ಷ ತುಂಬ ಚೆನ್ನಾಗಿದೆ. ಏಪ್ರಿಲ್ ನಂತರ ಈ ನಿಮ್ಮ ಆಸೆ ನೆರವೇರುತ್ತೆ. ಮೇ 18 ನಂತರ ರಾಹು ನಿಮ್ಮ ರಾಶಿಯಿಂದ 11ನೇ ಮನೆಗೆ ಬರೋದ್ರಿಂದ ಆಲ್ರೆಡಿ ಯಾರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ 2024ರಲ್ಲಿ, 23ರಲ್ಲಿ ಅವರಿಗೆ ಲಾಭ ಬರುತ್ತೆ. ಇನ್ವೆಸ್ಟ್ಮೆಂಟ್ ಅಂತಂದರೆ ಟ್ರೇಡಿಂಗಲ್ಲಿರ್ಬೋದು, ಮ್ಯೂಚುವಲ್ ಫಂಡ್ಸಲ್ಲಿರ್ಬೋದು, ಸ್ಟಾಕ್ಸ್ ಪರ್ಚೇಸ್ ಮಾಡಿಟ್ಟಿರ್ಬೋದು, ಅವ್ರುಗಳಿಗೆ ಲಾಭ ಅಂತೂ ಬರುತ್ತೆ. 15 ಮೇ ನಂತರ ಗುರು ಮಿಥುನ ರಾಶಿ ಪ್ರವೇಶ ಮಾಡೋದ್ರಿಂದ ನಿಮ್ಮ ತಂದೆ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ, ಅವ್ರ ಕಷ್ಟಗಳು ಕಡಿಮೆ ಆಗುತ್ತೆ. ಅವ್ರ ಕಷ್ಟ ಏನೇ ಇರ್ಬೋದು, ಬಿಸ್ನೆಸ್ಸು, ಹೆಲ್ತು ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಅಥವಾ ಅವ್ರಿಗೆ ಏನಾದರೂ ಲಿಟಿಗೇಷನ್ ಆಗಿದ್ದು ಅದೇನಾದರೂ ಕೋರ್ಟಲ್ಲಿದ್ದರೆ ಆ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಈ ಟೈಮಲ್ಲಿ ನಿಮ್ಮ ತಂದೆಗೆ ತುಂಬ ಒಳ್ಳೆ ಸಮಯ, ಒಳ್ಳೆಯದಾಗುತ್ತೆ. ಅವ್ರ ಸಮಸ್ಯೆಗಳೇನೇ ಇದ್ರೂ ಅದು ಗುರುವಿನ ಅನುಗ್ರಹದಿಂದ ಸಾಲ್ವ್ ಆಗುತ್ತೆ. ಹಾಗೆ ಗುರುವಿನ 5ನೇ ದೃಷ್ಟಿ ನಿಮ್ಮ 7ನೇ ರಾಶಿಯ ಮೇಲೆ ಬೀಳೋದ್ರಿಂದ ನಿಮ್ಮ ವ್ಯಾಪಾರದಲ್ಲಿ ವೃದ್ಧಿ ಆಗುತ್ತೆ. ದಾಂಪತ್ಯದಲ್ಲಿ ವೈಮನಸ್ಸಿದ್ರೆ, ಗಂಡ ಹೆಂಡತಿ ನಡುವೆ ಜಗಳ ಇದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಈ ವರ್ಷ ಜನವರಿ 28ರಿಂದ ಮೇ 31ರ ನಡುವೆ ಮದುವೆ ಆಗಿರೋರಿಗೆ ತಮ್ಮ ಪಾರ್ಟ್ನರ್ಸಿಂದ ಖರ್ಚು ಹೆಚ್ಚಾಗುತ್ತೆ. ನೀವು ಈ ಟೈಮಲ್ಲಿ ನಿಮ್ಮ ಪಾರ್ಟ್ನರ್ಸ್ಗೆ ಒಡವೆ, ಬಟ್ಟೆ, ವೆಹಿಕಲ್ಸು ಇದನ್ನೆಲ್ಲ ಕೊಡಿಸ್ತೀರಾ. ಸೊ ಇದರಿಂದ ಸ್ವಲ್ಪ ಖರ್ಚಾಗುತ್ತೆ. ಅದೇ ರೀತಿ ಜುಲೈ ತಿಂಗಳಲ್ಲಿ ನಿಮಗೆ ಒಳ್ಳೆ ಹಣದ ಹರಿವು ಜಾಸ್ತಿ ಆಗುತ್ತೆ. ಈ ಸಮಯದಲ್ಲಿ ನಿಮಗೆ ಹಣ ಚೆನ್ನಾಗಿ ಬರುತ್ತೆ. ನೀವು ಯಾರಿಗಾದ್ರೂ ಸಾಲ ಕೊಟ್ಟಿದ್ರೆ ಅಥವಾ ನಿಮ್ಮಿಂದ ಯಾರಾದರೂ ಹಣ ಪಡೆದು ವಾಪಸ್ ಕೊಡದೆ ಸತಾಯಿಸ್ತಾ ಇದ್ದರೆ ಅವರೆಲ್ಲ ಈ ಟೈಮಲ್ಲಿ ನಿಮಗೆ ಕೊಡ್ತಾರೆ. ಹಾಗೆ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ವರ್ಷ ಮೇಷರಾಶಿಯವ್ರಿಗೆ ಒಳ್ಳೆಯದು ಕೆಟ್ಟದ್ದು ಎಲ್ಲನೂ ಇದೆ. ನಿಮ್ಗೇನೇ ಕಷ್ಟ ಇದ್ರೂ ಹನುಮಾನ್ ಚಾಲೀಸ ಹೇಳೋದ್ರಿಂದ ಅಥವಾ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ
ಪೂಜೆ ಮಾಡಿಸೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.